Karnataka ಸರ್ಕಾರ ಜನವರಿ 18, 2024ರಂದು ಸಚಿವ ಸಂಪುಟದಲ್ಲಿ ತೀರ್ಮಾನಿಸಿ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನದ ಆರ್ಟಿಕಲ್ 341 ತಿದ್ದುಪಡಿ ಮಾಡಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ಸು ಮಾಡಿದೆ. ಈ ತೀರ್ಮಾನ ಬಂಜಾರ, ಭೋವಿ, ಕೊರಚ, ಕೊರಮ ಹಾಗೂ ಅಲೆಮಾರಿ ಶೋಷಿತ ಸಮುದಾಯಕ್ಕೆ ಮಾಡಿದ ದ್ರೋಹವಾಗಿದೆ ಎಂದು ಬಂಜಾರ ಸಂಘದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣ್ ನಾಯಕ್ರವರು ತಿಳಿಸಿದ್ದಾರೆ.
ಸರ್ಕಾರದಿಂದ ಒಳ ಮೀಸಲಾತಿ ಅನ್ನೋ ಒಂದು ವರ್ಗೀಕರಣ ಮಾಡಿದ್ರು. ಜನಸಂಖ್ಯೆ ಆಧಾರದ ಮೇಲೆ ನಾವು ವರ್ಗೀಕರಣ ಮಾಡಿ ಅದಕ್ಕೆ ಅದರಂತೆ ಸವಲತ್ತು ತರಿಸಬೇಕು ಅಂತೇಳಿ ನ್ಯಾಯಮೂರ್ತಿ ಸದಾಶಿವ ಅನ್ನೋನ್ನ ಆಯೋಗವನ್ನು ರಚನೆ ಮಾಡಿದರು. ಆಯೋಗ ರಚನೆ ಮಾಡಿ ಈ ಹಿಂದಿನ ಸರ್ಕಾರ ಅಂದರೆ BJP ಸರ್ಕಾರ ಅದನ್ನು ಅನುಷ್ಠಾನಗೊಳಿಸಬೇಕು ಅಂಥೇಳಿ ಅದನ್ನು ಬಿಟ್ಟು, ಸದಾಶಿವ ಆಯೋಗವನ್ನು ಬಿಟ್ಟು ಅವರದೇ ಆದಂಥ ಒಂದು ಮೀಸಲಾತಿ ನಿಯಮವನ್ನು ಅನುಸರಿಸಿ ಅವರು ಮೇಲೆ ಕೇಂದ್ರಕ್ಕೆ ಕಳಿಸಿದ್ರು. ಅಷ್ಟರಲ್ಲಿ ಚುನಾವಣೆ ಬಂತು. ನಮ್ಮದೆಲ್ಲ ಏನು ಬೇಡಿಕೆ ಇತ್ತು ಅಂದರೆ, ಸದಾಶಿವ ಆಯೋಗವನ್ನು ನೀವು ಯಾರ ಗಮನಕ್ಕೂ ತರದೆ, ತಳಮಟ್ಟದಲ್ಲಿ ಚರ್ಚಿಸದೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಏನು ತಿಳಿಸದೆ ತಾವು ಮೀಸಲಾತಿಗೆ ಕೊಡಬೇಕು ಅಂತ ಹೇಳ್ತೀರ ಅಂತ ಹೇಳಿ ತಮ್ಗೆ ಗೊತ್ತಿದೆ. ಇಡೀ BJP ಸರ್ಕಾರವನ್ನು ನಾವು ಹಟಾವೋ ತಾಂಡ ಬಚಾವೋ ಬೃಹತ್ತಾದ ಬಂಜಾರಿಂದ 101 ಜಾತಿ ಸರ್ ನಾವು ಸೇರಿ ನಾವು ಅವರಿಗೆ ಬಹಿಷ್ಕಾರವನ್ನು ಹಾಕಿ ಚುನಾವಣೆಯಲ್ಲಿ ಕೂಡ ಬಹಿಷ್ಕಾರ ಹಾಕಿದ್ದು ಸರ್ವ ವಿದಿತವಾದ ವಿಚಾರ, ತಮಗೆಲ್ಲ ವೇದ್ಯವಾದ ವಿಚಾರ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಸರ್ಕಾರ ಇದೇ ರೀತಿಯಾಗಿ ಒಳ ಮೀಸಲಾತಿ ಬೆಂಬಲಿಸಿದ್ದಕ್ಕೆ ಈ ಸಮುದಾಯಗಳು ಕಳೆದ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿವೆ. ಇದರ ಲಾಭ ಪಡೆದು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಅದನ್ನು ಮರೆತು ನಮ್ಮ ಸಮುದಾಯಗಳಿಗೆ ಮರಣ ಶಾಸನ ಬರೆಯಲು ಹೊರಟಿರುವುದನ್ನು ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಆದರೆ ನಮಗೆಲ್ಲೋ ಒಂದು ಕಡೆ ನಾವೆಲ್ಲರೂ ಸೇರಿ ಕಾಂಗ್ರೆಸ್ಸಿಗೆ ಯಾಕೆ ಹೆಚ್ಚಿದಾಗಿ ಬೆಂಬಲಿಸಿದ್ವು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವ್ರ ಬಗ್ಗೆ ನಮಗೆ ಎಲ್ಲೋ ಇಲ್ಲದೋ ಒಂದು ಮೋಹ, ಬಹುಶಃ ಅವರು ನಮ್ಮೆಲ್ಲರ ಮಾತನ್ನು ಕೇಳ್ತಾರೆ, ಅವರು ಸರಿಸಮಾನವಾಗಿ ಎಲ್ಲರೂ ಕಾಣ್ತಾರೆ. ಈ ಆಯೋಗವನ್ನು ಹೇರೋದಕ್ಕಿಂತ ಮುಂಚೆ ಸಮಾಜದ ಮುಖಂಡರನ್ನ, ಬುದ್ಧಿಜೀವಿಗಳನ್ನ, ಇತರೆ 101 ಜಾತಿ ಏನಿದೆ ಕೊರಚ, ಕೊರಮ, ಲಂಬಾಣಿ, ಎಲ್ಲರನ್ನು ಕರೆಸಿ ಅವ್ರ ಜೊತೆ ಚರ್ಚೆ ಮಾಡಿ ಆಮೇಲೆ ಅದರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೋಣ ಅಂತ ಅವರು ಹೇಳಿದ್ರು, ಮೌಖಿಕವಾಗಿ ಹೇಳಿದ್ರು. ಮತ್ತೆ ತುಮಕೂರಿನ ಸಭೆಯಲ್ಲಿ ಅವತ್ತು ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಕೂಡ ನೂರಾರು ಜನ ಕೂಗಾಡಿದಾಗ, ನೀವು ಕೂಗಾಡಿದ ಕೂಡಲೇ ಆಗಲ್ಲ, ಅದನ್ನ ಎಲ್ಲ 101 ಜಾತಿಗೆ ಒಂದೇ ಆಗದಂತೆ ನಾವೆಲ್ಲ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ರು. ಚುನಾವಣೆ ಮುಂಚೆನೂ ಮಾತು ಕೊಟ್ಟಿದ್ರು. ಆದ್ರೆ ಚುನಾವಣೆವರೆಗೂ ಕೂಡ ನಮ್ಮನ್ನೆಲ್ಲ ಬಳಸ್ಕೊಂಡು ಚುನಾವಣೆ ಆದ್ಮೇಲೆ ನಮ್ಮನ್ನೆಲ್ಲ ಧಿಕ್ಕರಿಸಿ ನಮ್ಗೆ ಯಾರು ಗಮನಕ್ಕೂ ತರ್ತದೆ ಏಕಾಏಕಿ ಆ BJP ಮೇಲೆ ಈಗ ಹಿಂದೇನು ಮಾಡಿದಲ್ಲ ಆ ರೀತಿ ಗೂಬೆ ಕೂರಿಸೋದಕ್ಕೆ ಈ ಆಯೋಗವನ್ನ ನಾವು ಸ್ವೀಕಾರ ಮಾಡಿದ್ದೇವೆ. ಮತ್ತೆ ಈ ವರದಿಯನ್ನ ನಮ್ಮ ಕಳಿಸ್ತಾ ಇದ್ದೀವಿ. ನೀವು ಪರಿಚ್ಛೇದವನ್ನು 304 ಪರಿಚ್ಛೇದವನ್ನ ಸುಪ್ರೀಂ ಕೋರ್ಟ್ ಕ್ಷಮಿಸಿ ಪಾರ್ಲಿಮೆಂಟಿನಲ್ಲಿ ತಗೊಂಡು ಸಂಸತ್ನಲ್ಲಿ ತೀರ್ಮಾನ ತಗೊಳ್ಳಿ ಅಂತೇಳಿ ಅವ್ರ ಕೈಲಿದ್ದಂಥ ಅಸ್ತ್ರವನ್ನ ಚೆಂಡನ್ನ ಕೇಂದ್ರ ಸರ್ಕಾರಕ್ಕೆ ಎಸ್ಬಿಟ್ರು. ಯಾಕಂದ್ರೆ ಈಗ ಮತ್ತೆ MP ಚುನಾವಣೆ ಬಿಟ್ಟು ನಮ್ಮ ಇಡೀ 101 ಜಾತಿ ಬಂಜಾರ, ಕೊರಚ, ಕೊರ್ಮ, ಅಲೆಮಾರಿ, ಅರೆಮಾರಿಗಳು ಏನಿದ್ದಾರೆ ಅವನ್ನೆಲ್ಲ ದಿಕ್ತಿಪ್ಪಿಸುವಂತ ಕಾರ್ಯವನ್ನ ಸಿದ್ದರಾಮಯ್ಯನವರ ಸರ್ಕಾರ ತಗೊಂಡಿದೆ. ಅದಕ್ಕೆ ನಮ್ಮ ಸಂಪೂರ್ಣವಾಗಿ ನಾವು ವಿರೋಧ ಮಾಡ್ತೀವಿ ಸರ್, ಅದನ್ನ ಖಂಡಿಸ್ತೀವಿ. ಹಿಂದೂ ಕೂಡ ನಮ್ಮನ್ನ ಬಕ್ರಾಗಳನ್ನ ಮಾಡಿದಿರಿ ನೀವು. ಈ ವಿಧಾನಸಭೆ ಚುನಾವಣೆಯಲ್ಲಿ MP ಚುನಾವಣೆ ಬಂದಾಗ ಕೂಡ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸೋಕೆ ಮತ್ತೆ ನಮ್ಮನ್ನ ನಾವೇನು ಮಾಡಿಲ್ಲ ಅವರೇ ಮಾಡ್ತೀರ ಅನ್ನುವಂಥ ಓಲೈಸೋಕೆ ತಪ್ಪು ದಾರಿಗೆ ಹೇಳ್ತಿರೋದ್ರಿಂದ ನಾವೆಲ್ಲ ಸಂಘಟನೆಗಳು ಸೇರಿ ಇದನ್ನ ಧಿಕ್ಕರಿಸ್ತಿದ್ದೀವಿ ಸರ್. ಇದನ್ನ ಮತ್ತೆ ನಾವು ತಾಲೂಕು ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ, ಧರಣಿ ಸತ್ಯಾಗ್ರಹ ಮಾಡ್ತೇವೆ ನಮ್ಗೆ ನ್ಯಾಯ ಸಿಗೋವರೆಗೂ. ನೀವು ಈ ಮೀಸಲಾತಿಯನ್ನ ಕಲ್ಪಿಸೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಆದ್ರೆ ಮೀಸಲಾತಿಯನ್ನ ಯಾವ ರೀತಿ ಬರ್ತದೆ ಅನ್ನೋದಕ್ಕೆ ಸಮಾಜ ಎಲ್ಲಾ ಗೌರವ ಎಲ್ಲಾ ಸಮಾಜದ ಮುಖಂಡರೊಂದಿಗೆ ತಾವು ಚರ್ಚೆ ಮಾಡಿ ಅದರಲ್ಲಿ ಕಠಿಣವಾದ ಪದ ನಾವು ಅರಗಿಸ್ಕೊಳ್ಳದೆ ಇರತಕ್ಕಂಥ ಪದಗಳನ್ನ ಒಬ್ಬ ನ್ಯಾಯಮೂರ್ತಿಯವರು ಬಳಸ್ಯಾರೆ. ಗಂಟಲಲ್ಲಿ ಮುಳ್ಳಿದ್ದಂಗೆ ಕಡುಬಂತ ಪದಗಳನ್ನು ಬಳಸಿದ್ರಿಂದ ಸಮಾಜದಲ್ಲಿ ಚರ್ಚೆ ಮಾಡಿ ಅದರ ಸಾಧಕ ಬಾಧಕಗಳ ಬಗ್ಗೆ ಏನಿದೆ ವಿಷಯ ಅನ್ನೋದನ್ನ ತಿಳಿದು ಆಮೇಲೆ ತಾವು ತೀರ್ಮಾನ ತಗೊಳ್ಳಿ ಅಂತ ನಾವು ಹೇಳಿದ್ದು ಸರ್. ಆದ್ರೆ ಅವ್ರು ಯಾರು ತೀರ್ಮಾನ ತಗೊಳ್ತಾರೆ, ಏಕಪಕ್ಷೀಯಾಗಿ ನಿರ್ಧಾರ ತಗೊಳ್ತಿದ್ದಾರೆ. ಅವರ ಏಕಪಕ್ಷೀಯ ನಿರ್ಧಾರಕ್ಕೆ ನಾವು ಸಂಘಟನೆಯವರೆಲ್ಲ ಖಂಡಿಸ್ತಿದ್ವಿ. ನಮ್ಮ ಜೊತೆಗೆ ಪುನಃ ಈಗ ಬೇರೆ ಇತರೆ ಸಂಘಟನೆಯವರು ನಮ್ಮ ಕೊರಚ ಕೊರಮ ಅಂದ್ರೆ ತುಳಿತಕ್ಕೆ ಈ ಸಮಾಜಕ್ಕೆ ಮೀಸಲಾತಿಯಿಂದ ವಂಚನೆಗೆ ಯಾರು ಒಳಗಾಗ್ತಿದ್ದಾರೆ ಅವರು ಕೂಡ ಸೇರ್ಕೊಂಡು ಬೃಹತ್ತಾದ ಪ್ರತಿಭಟನೆ ಮಾಡ್ತೀವಿ ಸರ್. ಹಿಂದೀಗ ನಮ್ಮನ್ನ 101 ಜಾತಿಯನ್ನು ವಿರೋಧ ಮಾಡಿ ಬಿಜೆಪಿ ಮನೆಗೆ ಸೇರ್ಕೊಂಡಿದೆ. JDS ಅವ್ರು ಪ್ರಥಮವಾಗಿ ಹೇಳಿದ್ರು ನಾವು ಬಂದ ಕೂಡಲೇ ತರ್ತೀವಿ ಅಂತ. JDS ಕಣ್ಮರೆಯಾಗಿದೆ, ಉಳಿದಿರೋದಂತೂ ಕಾಂಗ್ರೆಸ್ ಇದೆ. ಇದು ಕೂಡ ನಮ್ಮ ನೀತಿ ವಂತೆ ಮಾಡಿದ್ರೆ ಕಣ್ಮರೆಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದು ವಾಸ್ತವಿಕ. ಸಾರ್ವಜನಿಕ ನೆಲೆಗಟ್ಟಿನಲ್ಲಿ ಈ ಎಲ್ಲಾ ಮುಖಂಡರುಗಳು ಸೇರಿ ಗ್ರಾಮೀಣ ಪ್ರದೇಶ ನಾವು ಚರ್ಚೆ ಮಾಡಿ ಪಂಚಾಯತಿಗಳಲ್ಲಿ ಚರ್ಚೆ ಮಾಡಿ ಬೃಹತ್ತಾದ ಪ್ರತಿಭಟನೆಯನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ವಿಚಾರ ಹೇಳ್ತೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಗಂಗಾಧರ್ ನಾಯಕ್, ಕುಮಾರ್ ನಾಯಕ್, ಮಾಲಿನಿಬಾಯಿ ನಾಯಕ್, ಮಂಜುನಾಥ್ ನಾಯಕ್, ಶ್ರೀನಿವಾಸ್ ನಾಯಕ್ ಉಪಸ್ಥಿತರಿದ್ದರು.